Welcome back. ಇನ್ನು ರಾಜ್ಯದಲ್ಲಿ ಜಾತಿ ಗಣತಿಯ ಜ್ವಾಲೆ ಧಗಧಗ ಅಂತಿರುವಂತಹ ಹೊತ್ತಿನಲ್ಲಿ ಜಾತಿ ಗಣತಿಯ ವಾರ್ಗೆ ಶೋಷಿತ ಸಮುದಾಯಗಳು ಈಗ ಎಂಟ್ರಿ ಕೊಟ್ಟಿದೆ. ಇಷ್ಟು ವರ್ಷ ನೀವು ಹೇಳಿದ್ದನ್ನ ನಾವು ಕೇಳ್ಕೊಂಡು ಬಂದಿದ್ವಿ, ಇನ್ನು ಮುಂದೆ ಈ ರೀತಿ ಇಲ್ಲ ಅನ್ನೋದಾಗಿ ಶೋಷಿತ ಸಮುದಾಯ ಈಗ ಎಂಟ್ರಿ ಕೊಟ್ಟಿದೆ ಈ ವಾರ್ಗೆ. ಶೋಷಿತ ಸಮುದಾಯದ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರಪ್ಪ ಕಿಡಿಕಾರಿದ್ದಾರೆ. ನಮಗೂ ಈಗ ಕೌಂಟರ್ ಕೊಡುವ ಶಕ್ತಿ ಬಂದಿದೆ, ನಮ್ಮ ಸಮುದಾಯಗಳು ಈಗ ಸಂಘಟಿತವಾಗಿದೆ, ನೀವೇನೇ ಮಾಡಿದ್ರೂ ಕೂಡ ಪ್ರಶ್ನಿಸೋ ಶಕ್ತಿ ನಮಗೂ ಬಂದಿದೆ ಅನ್ನೋದಾಗಿ ವರದಿಯನ್ನ ವಿರೋಧಿಸುವವರ ಬಗ್ಗೆ ಈಗ ಶೋಷಿತರ ವಿರೋಧಿಗಳನ್ನೋದಾಗಿ ನಿಮಗೆ ವಿರೋಧ ಮಾಡದೆ ಮಾಡೋದೇ ಒಂದು ಚಟ ಆಗ್ಬಿಟ್ಟಿದೆ. ಪ್ರಬಲ ಸಮುದಾಯಗಳ ವಿರುದ್ಧ ರಾಮಚಂದ್ರಪ್ಪ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಇಷ್ಟು ವರ್ಷ ನೀವು ಹೇಳಿದ್ದೆಲ್ಲ ಕೇಳಿದ್ವಿ, ಇನ್ನು ಮುಂದೆ ಕೇಳೋದಿಲ್ಲ ಅನ್ನೋದಾಗಿ ಶೋಷಿತ ಸಮುದಾಯ ಕೂಡ ಈಗ ಎಂಟ್ರಿ ಕೊಟ್ಟಿದೆ ಈ ಜಾತಿ ಗಣತಿಯ ಜಾರಿ ವಿಚಾರದಲ್ಲಿ. ಹಾಗಾಗಿ ನಮ್ಮ ಬೆಂಬಲದಿಂದಲೇ ಈ ಸರ್ಕಾರ ಇದೆ. ನಾವು ಇಷ್ಟು ದಿನ ಸುಮ್ಮನೆ ಇದ್ವಿ, ನೀವು ಹೇಳೋದೆಲ್ಲ ಕೇಳಿದ್ವಿ, ಇನ್ನು ಮುಂದೆ ಇಲ್ಲ ಅನ್ನೋದಾಗಿ ಪ್ರಬಲ ಸಮುದಾಯಗಳ ವಿರುದ್ಧ ರಾಮಚಂದ್ರಪ್ಪನವರು ವಾಗ್ದಾಳಿಯನ್ನ ನಡೆಸಿರೋದು. ಮೊದಲೆಲ್ಲ ಕೇಳಿದ್ವಿ, ಇಲ್ಲಿಲ್ಲ ಕೌಂಟರ್ ಕೊಡೋ ಶಕ್ತಿ ನಮಗೂ ಬಂದಿದೆ, ಇನ್ನು ಮುಂದೆ ಅವು ಯಾವುದು ಕೂಡ ನಡೆಯೋದಿಲ್ಲ ಅನ್ನೋದಾಗಿ ಶೋಷಿತ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾಗಿರುವಂತ ರಾಮಚಂದ್ರಪ್ಪನವರು ಕಿಡಿಕಾರಿದ್ದಾರೆ. ಸಭೆಯನ್ನ ಮಾಡಿದ್ರು ಸಮುದಾಯದ ಮುಖಂಡರೆಲ್ಲರೂ. ಆ ಹೊತ್ತಿನಲ್ಲಿ ಜಾರಿಗೆ ಸಂಬಂಧಪಟ್ಟಂತೆ ಒಂದು ವೇಳೆ ಜಾರಿ ಆಗದೇ ಇದ್ರೆ ಗರಂ ಆಗ್ತೀವಿ ಅನ್ನೋ ಮಾತುಗಳನ್ನ ಆಡಿರುವಂಥದ್ದು. ಈಗಾಗಲೇ ಜಾತಿ ಗಣತಿಯ ವರದಿ ಅಂದ್ರೆ ಸಮೀಕ್ಷೆಯನ್ನು ಮಾಡಲಾಗಿದೆ. ಆರ್ಥಿಕ ಶೈಕ್ಷಣಿಕ ನಿಟ್ಟಿನಲ್ಲಿ ಸಮೀಕ್ಷೆ ಮಾಡಿರುವಂತಹ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿರೋಧಗಳಿದೆ. ಇದರ ನಡುವೆ ಈಗ ಶೋಷಿತ ಸಮುದಾಯದ ಅಧ್ಯಕ್ಷರು ಕೂಡ ಗುಡುಗಿದ್ದಾರೆ. ಏನೇ ಆಗ್ಲಿ ಜಾತಿ ಗಣತಿ ಜಾರಿ ಆಗಬೇಕೆನ್ನುವಂತ ಮಾತುಗಳನ್ನ ಆಡಿದ್ದಾರೆ. ಏನೇ ಆದ್ರೂ ಕೂಡ ಜಾತಿ ಗಣತಿಯನ್ನ ಜಾರಿ ಮಾಡಬೇಕು, ಶಾಸಕರು ಮಂತ್ರಿಗಳು ಯಾರ ಮಾತನ್ನ ಕೂಡ ಕೇಳಬಾರ್ದು, ಒಂದು ವೇಳೆ ವರದಿ ಜಾರಿ ಮಾಡದೇ ಇದ್ರೆ ಹೋರಾಟ ಮಾಡ್ತೀವಿ ಅನ್ನೋದಾಗಿ ಗುಡುಗಿದ್ದಾರೆ.
ಒಂದು ವೇಳೆ ಜಾತಿ ಗಣತಿಯ ವರದಿ ಜಾರಿ ಆಗದೆ ಹೋದ್ರೆ ಹೋರಾಟ ಮಾಡ್ತೀವಿ ಅನ್ನೋದಾಗಿ ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶಾಸಕರು, ಮಂತ್ರಿಗಳು ಎಲ್ಲೇ ಹೋದ್ರೂ ಕೂಡ ನಾವು ಬಿಡೋದಿಲ್ಲ, ನಮ್ಮ ಬೆಂಬಲದಿಂದಲೇ ಈ ಸರ್ಕಾರ ಬಂದಿದೆ, ಅನ್ಯಾಯ ಮಾಡಿದ್ರೆ ಸರ್ಕಾರಕ್ಕೆ ಪಾಠವನ್ನ ಕಲಿಸ್ತೀವಿ, ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸ್ತೀವಿ ಅನ್ನೋದಾಗಿ ರಾಜ್ಯ ಸರ್ಕಾರಕ್ಕೆ ರಾಮಚಂದ್ರಪ್ಪನವರು ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶೋಷಿತ ಸಮುದಾಯ ಈಗ ಎಂಟ್ರಿ ಕೊಟ್ಟಿದೆ, ನಾವು ಸುಮ್ಮನೆ ಬಿಡೋದಿಲ್ಲ, ನಮಗೂ ಕೂಡ ಕೌಂಟರ್ ಮಾಡುವಂತ ಶಕ್ತಿ ಬಂದಿದೆ, ವರದಿ ಜಾರಿ ಆಗಬೇಕು. ಇಷ್ಟು ದಿನ ನಾವು ಹೇಳಿದ್ದನ್ನ ಕೇಳಿದೀವಿ, ಈಗ ಎಲ್ಲಾದ್ರೂ ಜಾರಿ ಮಾಡದೇ ಹೋದ್ರೆ ನಾವು ಸುಮ್ಮನಿರೋದಿಲ್ಲ, ಹೋರಾಟ ಮಾಡ್ತೀವಿ, ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಏನು ಕಲಿಸ್ಬೇಕು ಸರ್ಕಾರಕ್ಕೆ ನಾವು ಕಲಿಸ್ತೀವಿ, ಆ ನಿಟ್ಟಿನಲ್ಲಿ ನೀವು ಮಾಡ್ಲೇಬೇಕು. ಎಲ್ಲಾದ್ರೂ ಜಾರಿ ಮಾಡಿಲ್ಲ ಅಂದ್ರೆ ಶಾಸಕರು, ಸಚಿವರು ಎಲ್ಲಿ ಹೋದ್ರೂ ಕೂಡ ನಾವು ಸುಮ್ಮನೆ ಬಿಡೋದೇ ಇಲ್ಲ. ಈ ನಿಟ್ಟಿನಲ್ಲಿ ಪಟ್ಟನ್ನ ಹಿಡಿದಿದ್ದಾರೆ, ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಶೋಷಿತ ಸಮುದಾಯದ ನಾಯಕರಾಗಿರುವಂತ ರಾಮಚಂದ್ರಪ್ಪನವರು. ಅಂದ್ರೆ ಈಗ ನಮಗೆ ಶಕ್ತಿ ಬಂದಿದೆ, ಮುಂದಿನ ದಿನದ ಮೊದಲೆಲ್ಲ ನೀವು ಹೇಳ್ದಾಗ ಕೇಳ್ತಾ ಇದ್ವಿ, ಆದ್ರೆ ಇನ್ನು ಮುಂದೆ ಹಾಗೆ ನಡೆಯಲ್ಲ, ಜಾರಿ ಆಗಲೇಬೇಕೆನ್ನುವಂತ ನಿಟ್ಟಿನಲ್ಲಿ ಸಮುದಾಯದ ಸಭೆ ಮುಖಂಡರೆಲ್ಲರೂ ಕೂಡ ಸಭೆ ಮಾಡಿ ಈ ಹೊತ್ತಿನಲ್ಲಿ ಶೋಷಿತ ಸಮುದಾಯದ ಸಭೆಯಲ್ಲಿ ಗುಡುಗಿದ್ದಾರೆ. ಜಾರಿ ಆಗ್ಲೇಬೇಕೆನ್ನುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮತ್ತಷ್ಟು ಒತ್ತಡವನ್ನ ಹೇರ್ತಿದ್ದಾರೆ. ಒಂದು ಕಡೆಯಲ್ಲಿ ಈಗಾಗಲೇ ಅನೇಕ ಸಮುದಾಯಗಳಿಂದ ಒಕ್ಕಲಿಗ ಇರ್ಬೋದು, ಯಾದವ, ಗಾಣಿಗ, ಕುರುಬ ಸಮುದಾಯ ಸೇರಿದಂತೆ ನಾನಾ ಸಮುದಾಯಗಳಿಂದ ಲಿಂಗಾಯತ ಸೇರಿ ಎಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅಂಕಿಅಂಶ ಸರಿಯಿಲ್ಲ, ವೈಜ್ಞಾನಿಕ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ.
ನಿಮಗೆ ಅನೇಕ ಮಾಹಿತಿಗಳಿದ್ದಾವೆ. ಇಲ್ಲಿ ಎಲ್ಲರನ್ನ ಮಾತಾಡುವಂತ ಶಕ್ತಿ ಎಲ್ಲರಿಗೂ ಇದೆ, ವಿಚಾರ ಶಕ್ತಿ ಎಲ್ಲರಿಗೂ ಇದೆ. ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಹೋರಾಟದ ವಿಷಯಗಳು ತಾವು ಕೂಡ ಮನದಟ್ಟಾಗಿದೆ. ಇದರಿಂದ ಇನ್ನು ಮತ್ತೆ ಮತ್ತೆ ನಾವು ಇದನ್ನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ನಾವು ಕೂಡ.